ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹಾಂ ರೀ.
SBR company ನಮ್ಮದು, Mahalaxmi agri science Rampur ಮಂದಿನ ನಾನು.
ಹಾಂ ರೀ. ಹಾಂ ರೀ.
ನಿಮ್ಮ ಹೆಸರು?
ಸಿದ್ದಾರಾಮ್ ಪಾಟೀಲ್ ರೀ.
ಸಿದ್ದಾರಾಮ್ ಪಾಟೀಲ್ ರೀ.
ಹಾಂ ರೀ.
ಊರಿ?
ಊರು ಕಕ್ಕಳ ಮೇಲೆ ರೀ.
ಕಕ್ಕಳ ಮೇಲೆ ರೀ.
ಹಾಂ.
ನಿಂಬಿಡ ಹೆಸರು ಇವು?
ಇವು 10 ಕಮ್ ದೋನ್ಶೆ ಅವ್ರಿ.
10 ಕಮ್ ದೋನ್ಶದ ರೀ. ತಳಿ ಯಾವ್ದ್ರಿ ಇದು?
ಹಾಂ ರೀ. ಹಾಂ ರೀ, ತಳಿ ಇದು ಇವು ಇದು ಅಂತ ಹೇಳ್ಯಾರಿ, ಜವಾರಿ ಅಂತ ಹೇಳ್ಯಾರಿ ಅವರು.
ಜವಾರಿ ತಳಿ ರೀ.
ಹಾಂ ರೀ.
ಹಾಂ ಹಾಂ. ಈ ನಿಂಬೆ ಗಿಡಕ್ಕೆ ನೀವು ಮೊದಲ ಹೋದ ತಿಂಗಳದ ಒಂದ್ಸಲ ಎಣ್ಣೆ ತಂದಿರಿ ನೀವು.
ಹೌದ್ರಿ.
ಹಾಂ, ಆ ಎಣ್ಣೆ ತರಕ್ಕಿಂತ ಮೊದಲು ಗಿಡಗಳು ಹೆಂಗಿದ್ದು, ತಂದು ಹೊಡೆದ ಮೇಲೆ ಗಿಡಗಳು ಹೆಂಗಾಗ್ಯಾವ್ರಿ ಈಗ?
ಎಣ್ಣೆ ತರಕಿಂತ ಪೈಲ ಹೊಟ್ಟೆ ಸಣ್ಣ ಇದ್ದು ರೀ ಗಿಡ ಭಾಳ, ಏನು ಸರಿಯಾಗಿ ಇದ್ದಿದ್ದಿಲ್ಲ.
ಹಾಂ ರೀ.
ಮಹಾಲಕ್ಷ್ಮಿ ಅವ್ರ ಬಲ್ಲಿ ಹೋಗಿ ಒಂದು ಡೋಸ್ ತೊಗೊಂಬಂದೇವ್ರಿ.
ಹಾಂ.
ಒಂದು ಡೋಸಿಗೆ ಸರಿಯಾಗಿ ಅದು.
ಹ್ಞೂ ಹ್ಞೂ.
ಆ ನಂತರ ಮೊನ್ನೆ ಒಂದು ಡೋಸ್ ಕೊಟ್ಟಾರ್ರಿ, ಅವು ತಂದ್ಮ್ಯಾಗ ತೀರಾ ಸರಿಯಾಗಿ ಆಗ್ಯಾವ್ರಿ ಗಿಡ. ಈ ಸದ್ದ ಏವನ್ ಕಾಣಕತ್ತಾವ್ರಿ ಗಿಡ.
ಹೌದು ರೀ.
ಹಾಂ ರೀ.
ಹಾಂ ಹಾಂ. ಮತ್ತು ನೀವು ಮೊದಲ ತಂದು ಹೊಡ್ಯಾಕಿಂತ ಮೊದಲು ಗಿಡಗಳ್ದಾಗ ಏನೇನು ಪಾರ್ ಹಾಕ್ಯಾವ್ರಿ ಈಗ ತಂದು ಹೊಡೆದ ನಂತರ ರೀ?
ತಂದು ಹೊಡೆದ ನಂತರ ಭಾಳ ಫರಕ್ ಅದ್ರಿ ಗಿಡ ಅನ್ರಿ, ರೋಗ ಇಲ್ರಿ ಗಿಡಕ್ಕ.
ಹಾಂ ರೀ.
ಆಯ್ತು, ಕಾಯಿ ಚಿಕ್ಕ ಬರ್ತಿದ್ವು ರೀ, ಅವು ಕಾಯಿ ಚಿಕ್ಕನು ಹೋಗ್ಯಾವ್ರಿ.
ಹಾಂ ರೀ. ಹಾಂ ರೀ.
ಕಾಯಿ ಈಗ ಸಾಪ್ ಬರ್ಲಾತದ್ರಿ ಈಗ.
ಹ್ಞೂ ಹಾಂ.
ಪೈಲ ಚಿಕ್ಕ ರೋಗ ಬರ್ತಿತ್ರಿ ಅದು.
ಹೌದು ರೀ.
ಹ್ಞೂ ರೀ.
ಹ್ಞೂ. ಇಷ್ಟೆಲ್ಲ ಬದಲಾವಣೆ ಆಗ್ಯದ ರೀ.
ಹಾ, ಫುಲ್ ಬದಲಾವಣೆ ಆಗ್ಯದ್ರಿ ಈಗ.
ಹ್ಞೂ. ಇದು ಮಾಲ್ ಎಲ್ಲಿ ಎಣ್ಣೆ ತರ್ತೀರಿ ನೀವು?
ಮಲ್ಲ ಇಲ್ಲೇ ಸಿಂದಿಯಾಗ ಇದು ಟಾಟಾ ಪಿನ್ನ ಕರಾಟೆ ಇವು ಹೊಡೆದಿವ್ರಿ. ಒಂದೊಂದ್ ಸಲ ಎರಡೆರಡು ಸಲ ಹೊಡೆದೇನ್ರಿ ಅವು.
ಹಾಂ
ಅವು ಹೊಡೆದ ಮ್ಯಾಗ ಅಷ್ಟೇನ್ ಇದ್ದಿದ್ದಿಲ್ರಿ. ಈಗ ಇವು ಇಲ್ಲಿ ಮಹಾಲಕ್ಷ್ಮಿ ಅವ್ರ ಬಲ್ಲಿ ತಂದ ಮ್ಯಾಗ ಎರಡು ಡೋಸ್ ಹೊಡೆದಿವಿ, ಸರಿಯಾಗಿ ಆಗ್ಯಾವ್ರಿ.
ಹಾಂ ಹಾಂ
ಈಗ ಏನದ ಮತ್ತ ತರ್ಬೇಕಂತ ಹೇಳ್ಯಾರ ವಯಕತ್ರತ್ತ, ನಾವು ತಂದಿಲ್ರಿ. ಹೂ ಹೊಡೆದ ಮ್ಯಾಗ ತರ್ಬೇಕಂತೀವ್ರಿ.
ಹಾಂ ಹಾಂ. ಮತ್ತು ಎಣ್ಣೆ ಹೊಡಕತ್ ಮೇಲೆ ಹೂವು ಹೆಂಗಿತ್ತು ರೀ ಗಿಡದಾಗ?
ಎಣ್ಣೆ ಹೊಡ್ಯಾಕಿತ್ತ ಪೈಲ್ ಹೂ ಇದ್ದಿದ್ದಿಲ್ರಿ.
ಹೂವು ಇದ್ದಿದ್ದಿಲ್ಲ ರೀ.
ಇದ್ದಿದ್ದಿಲ್ರಿ. ಸೋಮ್ ಎಲ್ಲಾರು ಒಂದ್ ಇದ್ದು ರೀ, ಗಿಡನು ಸಾದಾ ಇದ್ದು ರೀ.
ಹ್ಞೂ ಹ್ಞೂ. ಹಾಂ.
ಇವು ಇಲ್ಲಿ ಎಣ್ಣೆ ತಂದು ಅವ್ರ ಬಲ್ಲಿದ ಎಣ್ಣೆ ತಂದು ಹೊಡೆದ ಮ್ಯಾಗೆ ಸರಿಯಾಗಿ ಆಗ್ಯಾವ್ರಿ ಗಿಡ, ಚಲೋ ಬಂದವ್ರಿ.
ಚಲೋ ಬಂದವ್ರಿ ಹೂಗಳು. ಹ್ಞೂ ಹ್ಞೂ.
ಅದಕ್ಕೆ ಪೈಲೇನ್ ಹಂಗೇನ್ ಇದ್ದಿದ್ದಿಲ್ರಿ ಗಿಡ.
ಹೌದು ರೀ.
ಹ್ಞೂ ರೀ.
ಹ್ಞೂ ಹ್ಞೂ. ಇಲ್ಲಿ ನಿಮ್ಮ ಊರಾಗ ಎಷ್ಟು ಮಂದಿ ತಂದಿರಿ ಎಣ್ಣೀರು ನೀವು?
ನಮ್ಮ ಊರಾಗ ಈಗ ನಾವು ಒಬ್ನೇ ತಂದೇನ್ರಿ.
ನೀವು ಒಬ್ಬರೇ ತಂದಿರಿ?
ಹಾಂ ರೀ.
ಹಾಂ ಹಾಂ.
ಈಗ ಗಿಡ ಪಡ ಅವ್ರಿ, ಅವರು ನಾ ತಂದಿಲ್ಲ, ನಾ ಇಲ್ಲಿ ನಾ ಒಬ್ಬ ತಂದೇನ್ರಿ ನಮ್ಮ ಊರಾಗ.
ನಿಮ್ಮ ಊರಾಗ ನೀವು ಒಬ್ಬರೇ ತಂದಿರಿ?
ಹಾಂ ರೀ.
ಹಾಂ ಹಾಂ, ಬರಬರಿ. ಈ ಸದ್ದ ಹೂ ಅಲ್ಲಿ ಬಿಡ್ಲಾಕತ್ತಲ್ರಿ ಈಗ?
ಹಾಂ, ಬಿಡ್ಲಾತದ್ರಿ, ಅಲ್ಲಲ್ಲಿ ಬಿಡ್ಲಾತದ್ರಿ.
ಹಾಂ, ಎಣ್ಣೆ ಹೊಡ್ದು ಎಷ್ಟು ಅಂತಂದ್ರಿ ನೀವು ಎರಡನೇ ಡೋಸ?
ಎರಡನೇ ರೋಗ ಒಂದು 15-16 ದಿವ್ಸ ಆಯ್ತು ರೀ ಹೊಡೆದು.
16 ದಿವಸ ಆಯಿತು.
ಹಾಂ ರೀ.
16 ದಿವ್ಸಕ್ಕೆ ನಿಮಗೆಲ್ಲ ಗಿಡ ಒಡೆಯೋದು, ಆಮೇಲೆ ಅಲ್ಲಿ ಹೂ ಬರೋದು ಸ್ಟಾರ್ಟ್ ಆಗ್ಯದ ರೀ.
ಹಾಂ, ಸ್ಟಾರ್ಟ್ ಆಗ್ಯದ್ರಿ ಎಲ್ಲ.
ಇನ್ನ ಇದಕ್ಕಿನ್ನ 25 ದಿನ ಟೈಮ್ ಅದ ರೀ.
ಹಾಂ, ಹಸಿ ಅದ, ಹೌದ್ರಿ.
ಸ್ವಲ್ಪ ನಮ್ಮ ದಿನ ಹೊಲ ಸ್ವಲ್ಪ ಹಸಿದ್ರಿನ ಹಸಿ ಅದ. ಇನ್ನ ಇದು ಕಡ್ಡಿ ಅಲ್ಲಿ ಅಲ್ಲಿ ಗರ್ಗ್ ಬಟ್ಟಿಲ್ರಿ.
ಹಾಂ ರೀ.
ಈ ಎಲ್ಲಿ ಗರ್ಗ್ ಬಟ್ಟಿಲ್ಲ ಅಲ್ಲಿ ಎಕರೆಟೆ ಹೂ ಬಂದ್ರಿ.
ಹಾಂ ಹಾಂ ರೀ. ಆಯ್ತು ಆಯ್ತು.
ಎಲ್ಲಿ ಇನ್ನ ಕಡ್ಡಿ ಬಿರ್ಸಾಗಿಲ್ಲ ಮತ್ತೆ ಎಲ್ಲಿ ಹೊಲ ಇಲ್ಲಲ್ರಿ, ಅಲ್ಲಿ ಇನ್ನ ಸ್ವಲ್ಪ ಹೂ ಬರೋ ಲೇಟ್ ಆತರಿ.
ಹಾಂ ರೀ. ಆಯ್ತು ಆಯ್ತು.
ಹೊಲ ಕಂಪ್ಲೀಟ್ ಆದ್ಮೇಲೆ ಕಡ್ಡಿ ಗರ್ಬಿಟ್ರಲ್ಲ ನಿಮ್ಗೆ ಇನ್ನ ಹೆಚ್ಚಿನ ಹೂ ಬರ್ತದೆ ರೀ.
ಹಾಂ ರೀ. ಆಯ್ತು ಆಯ್ತು ರೀ, ಆಯ್ತು.
ಹ್ಞೂ.
37 ಗಿಡ ಬಿದ್ದಿದ್ದು ರೀ ಒಟ್ಟು.
ಹಾಂ
ಒಟ್ಟು ಕರೆಕ್ಟ್ ಕೂಡ್ಸಿವ್ರಿ. ಅವು ಎರಡು ಗಿಡ ಕೂಡ್ಸಿಲ್ರಿ, ಅವು ಬೇರೆ ಹೊರಗೆ ಬಂದು.
ಬರಬ್ಬರಿ.
ಈಗ ನೋಡ್ರಿ.
ಈಗ ಇದೇ ಪ್ರಕಾರ ಎಲ್ಲಾ ಕಡೆ ಹೂ ಅದಲ್ರಿ ಈಗ?
ಹಾ, ಇವು ಈ ತಳಗಿನ ಪಡದಾಗ ಅದಾರ್ರಿ.
ತಳಗಿನ ಪಡ್ದಾಗ್ರಿ.
ಹಾ.
ಅಲ್ಲಿ ಮ್ಯಾಗಿನ ಪಡದ ಸ್ವಲ್ಪ ಹಸಿ ಹೆಚ್ಚು ಕಾಲಾಗಿ ಸ್ವಲ್ಪ ದಿನ ಲೇಟ್ ಮಾಡ್ತಾರೆ ಹೂವು ಬರೋದು.
ಹೌದ್ ಹೌದ್ ಹೌದ್ರಿ.
ಹಿಂಗ ಹರ್ಕೋತ ಹೋದಂಗ ಹೋದಂಗ ಹೂವಿನ ಅದು ನಿಮ್ ಪ್ರಮಾಣ ಹೆಚ್ಚಾತರಿ.
ಹಾ ಹಾ. ಇಲ್ಲಿ ತಳಗಿನ ಪಡದಾಗ ಇಟ್ಟುಕ ಹೂ ಹಿಡ್ಲಿಕತ್ತರಿ ಈಗ.
ಹಾ ಹಾ
ಮ್ಯಾಗಿಂದಿರ್ದಾಗೆ ಕಮ್ಮಿ ರೀ.
ಇನ್ನ ಬರ್ತಿರೋದು. ಈ ಸದ್ಯದಲ್ಲಿ ಆಲ್ಮೋಸ್ಟ್ ಹೆಂಗ್ ಗೊತ್ತೇನ್ರಿ, ಇಲ್ಲಿ ಸ್ವಲ್ಪ ಹೊಲ ಒಣಗದಂಗದ್ರಿ ಇಲ್ಲಿ.
ಹೌದ್ ಹೌದ್ರಿ.
ನೀರ್ ಹತ್ತಿ ನೀರ್ ಹತ್ತಿಲ್ರಿ ಇಲ್ಲಿ.
ಹೌದ್ ಹೌದ್ರಿ.
ಹಂಗಾಗಿ ಸ್ವಲ್ಪ ಇಲ್ಲಿ ಗಿಡ ಎಲ್ಲ ಸ್ವಲ್ಪ ಜಲ್ದಿ ಗರ್ಭಟ ಕಾಲಾಗಿ ಹೂ ಬಂದ್ರಿ.
ಹೌದ್ರಿ.
ಅಲ್ಲಿ ಮ್ಯಾಗಿನ ಕಾದ್ರ ಹೂ ಬರ್ತಾರಿ.
ಹಾ ಹಾ.
ಇದೆಲ್ಲ ನಿಮ್ಗ ಹೊಲ ಒಣಗಿದ್ಮೇಲ ಆಮೇಲೆ ಇದ್ರ ಕಡ್ಡಿ ಎಷ್ಟು ಜಲ್ದಿ ಗರ್ಭ ಬರ್ತಲ್ರಿ, ಅವಾಗೆಲ್ಲ ಹೂ ಸ್ಟಾರ್ಟ್ ಆತ್ರಿ.
ಹಾ ಹಾ. ಆಯ್ತು ಆಯ್ತು.
ಇನ್ನ ನಿಮ್ಗೆ ಇನ್ನ 25 ಅಂತ ಟೈಮ್ ಅದ್ರಿ.
ಹಾ, ಅದೇ ನೋಡಮ್ರಿ, 20 ದಿನ ಟೈಮ್. ಮತ್ತು ಒಂದ್ ತಿಂಗಳು ಹೇಳ್ಯಾರ್ರಿ ಅವರು, ನವೆಂಬರ್ ಮುಗಿಯತ್ತನ.
ಹಾ ರೀ.
ಅಟ್ಟಟ್ಲೆ ಬರೋಬ್ಬರ ಆಯ್ತಂದ್ರ ಠೀಕ್ ಆತ್ರಿ.
ಆಯ್ತ್ರಿ. ಮತ್ ಬೇರೆ ಇದ್ರೆ ಏನ್ ಹೇಳ್ತೀರಿ ಎಣ್ಣೆ ಬಗ್ಗೆ ರೀ ನೀವು?
ಬೇರೆ ಏನಾರು ಯಾರ ನಿಂಬೆ ಗಿಡ ಇರ್ತಾವ ಅವ್ರು ತಂದು ಹೊಡಿಬೇಕ್ರಿ ಅವು. ಅದೆಲ್ಲ ನಾ ತಂದ ಪ್ರಕಾರ ಬರೋಬ್ಬರಿ ಅದಾವ್ರಿ ಎಣ್ಣೆ.
ಹ್ಮ್ ಹ್ಮ್
ಅದೆಲ್ಲ ಅವ್ರಿಗೆ ತಿಳುವಳಿಕೆ ಅದ ಅವ್ರಿಗೆ. ಅವರು ಸರಿಯಾಗಿ ಎಣ್ಣೆ ತಂದಿಟ್ರ ಅಲ್ಲಿ ತಂದು ಹೊಡೆದ್ರ ಗಿಡಗಳು ಸರಿಯಾಗಿ ಆತವ ಅಂತ ನನ್ನ ಇದು ರೀ. ಖಾತ್ರಿ ಅದ ನನಗ ಅವ್ರ ಬಲ್ಲಿದು.
ನಿಮ್ಮರ್ ಕಾಡ್ತದಲ್ರಿ?
ಹಾ, ನಮಗ್ ಖಾತ್ರಿ ಅದ ರೀ ನಮಗ.
ಸರಿ, ಆಯ್ತು ಅಣ್ಣ, ನಮಸ್ಕಾರ.
ನಮಸ್ಕಾರ.